ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಜಾತಕ ಫಲ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆ ಜೊತೆಗೆ 12 ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ ಶ್ರೀಕಂಠ ಶಾಸ್ತ್ರಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮಾ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವೈಭಶ್ಚಾನೇಕಧಾ ಯಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಇವತ್ತಿನ ಪಂಚಾಂಗ ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಸೋಮವಾರವಾಗಿರ್ತಕ್ಕಂಥದ್ದು. ಚತುರ್ಥಿ ತಿಥಿ, ಧನಿಷ್ಠ ನಕ್ಷತ್ರ. ಈ ದಿವಸ ಸೋಮವಾರವಾಗಿದೆ. ಸಂಕಷ್ಟ ವ್ರತವು, ಸಂಕಷ್ಟಹರ ವ್ರತವೂ ಈ ದಿವಸ ಇರತಕ್ಕಂಥದ್ದು. ಪ್ರತಿ ಸಂಕಷ್ಟ ವ್ರತದಲ್ಲೂ ಗಣಪತಿಯನ್ನು ಆರಾಧಿಸುವಾಗ ನಾವು ಗರಿಕೆಗಳಿಂದ ಕೆಂಪು ಗಂಧ ಗಣಪತಿಗೆ ಅತ್ಯಂತ ಪ್ರೀತಿ ಪಾತ್ರವಾಗಿರತಕ್ಕಂಥದ್ದು. ಹೀಗಾಗಿ ಆ ಕೆಂಪು ಚಂದನವನ್ನು ನೀರಿನಲ್ಲಿ ಕದಡಿ ಆ ಗಂಧೋದಕದ ಅಭಿಷೇಕ ಮಾಡುವುದರಿಂದ, ಗಣಪತಿಗೆ ಮೋದಕ ಸಮರ್ಪಣೆ ಮಾಡುವುದರಿಂದ ಗಣಪತಿಯ ಪ್ರೀತಿಗೆ ನಾವು ಪಾತ್ರರಾಗಬಹುದು. ಸಂಕಷ್ಟಹರ ವ್ರತ ಅದರ ಹೆಸರಿನಲ್ಲೇ ಇದೆ, ಸಂಕಷ್ಟವನ್ನು ನಿವಾರಣೆ ಮಾಡಿಕೊಳ್ಳಲಿಕ್ಕಿರ್ತಕ್ಕಂಥ ವ್ರತ. ಈ ವ್ರತದಿಂದ ದೇವಾನುದೇವತೆಗಳು ಕೂಡ ಜಯವನ್ನು ಗಳಿಸಿದ್ದಾರೆ. ಆ ಒಂದು ಸ್ತರದಲ್ಲಿ ನಿಂತಿದೆ ಈ ಸಂಕಷ್ಟಹರ ವ್ರತ ಅಂತಕ್ಕಂಥದ್ದು. ಹೀಗಾಗಿ ದೇವತೆಗಳಿಗೇ ಒಂದು ಮಾರ್ಗದರ್ಶನ ಮಾಡಿದಂಥ, ಅವರಿಗೆ ಸಮಾಧಾನ ಕೊಟ್ಟಂಥ, ಮುಕ್ತಿ ಕೊಟ್ಟಂಥ ಒಂದು ವ್ರತ. ನಮ್ಮ ಕಷ್ಟಗಳು ಯಾವ ಲೆಕ್ಕ ಗಣಪತಿಗೆ. ಹೀಗಾಗಿ ಯಾರು ಈ ವ್ರತವನ್ನು ಶ್ರದ್ಧೆಯಿಂದ ವ್ರತ, ಅದು ವ್ರತ ಅಂದರೆ ಹಾಗೆ ನಾವದನ್ನು ಉಸಿರಿನ ಉಪಾಧಿಯಲ್ಲಿ ಹೇಗೆ ನಾವು ಉಸಿರಾಟ ನಿಲ್ಲಿಸಲ್ವೋ ಹಾಗೆ ಸಂಕಷ್ಟಹರ ವ್ರತ ನಿಲ್ಲಿಸಲ್ಲಪ್ಪ, ನಿಲ್ಲಿಸಬಾರ್ದು. ಹಾಗಿದೆ. ಏನೇ ಇರಲಿ, ಕೆಲವೊಮ್ಮೆ ಸಂದರ್ಭ ಬರ್ತದೆ, ಎಷ್ಟು ಪಾಪ ವೃತ್ತಿಯಲ್ಲಿರ್ತಕ್ಕಂಥವರು ಕಾರ್ಯನಿಮಿತ್ತ ಬೇರೆ ಊರುಗಳಿಗೆ ಹೋಗಬೇಕಾಗತ್ತೆ, ಅಥವಾ ಮನೆಯಲ್ಲೇ ಯಾವುದೋ ಒಂದು ಅಶೌಚ ಮತ್ತೊಂದು ಬಂದುಬಿಡುತ್ತೆ. ಆ ಸಂದರ್ಭಗಳಲ್ಲಿ ತೊಂದರೆ ಇಲ್ಲ. ಮಾನಸಿಕ ಸ್ಮರಣೆ ಇದೆಯಲ್ಲ, ಅದು ತುಂಬ ಪ್ರಧಾನವಾದದ್ದು ಅಂತಲೇ ಹೇಳುತ್ತೆ. ಒಂದು ಮಾತಿದೆ, ಪ್ರಥಮಂ ಪ್ರತಿಮಾ ಪೂಜಾ ಜಪಸ್ತೋತ್ರಾಣಿ ಮಧ್ಯಮ ಉತ್ತಮಂ ಮಾನಸೀ ಪೂಜಾ ಸೋಹಂ ಭಾವಿ ಏನು ಉತ್ತಮೋತ್ತಮ ಅಂತ ಹೇಳುತ್ತೆ. ಉತ್ತಮವಾಗಿರ್ತಕ್ಕಂಥದ್ದು ಇದೆಯಲ್ಲ ಮಾನಸಿ ಪೂಜೆ, ಮನಸ್ಸಿನಲ್ಲೇ ಗಣಪತಿ ಸ್ಮರಣೆ ಮಾಡಿದ್ರೆ ಗಂ ಗಣಪತಯೇ ನಮಃ ಸಾಕಾಗುತ್ತೆ. ಅಥವಾ ಗಣಪತಿಯ ಯಾವ ಅಥರ್ವ ಶೀರ್ಷಮಂತ ಇದೆಯಲ್ಲ ಅದನ್ನು ಹೇಳ್ಕೊಂಡ್ರೆ, ನೀವು ಪ್ರಯಾಣದಲ್ಲಿದ್ದೀರಾ, ಆಗ್ತಾಯಿಲ್ಲ ಈಗ ಮಾಡಲಿಕ್ಕೆ, ಅದನ್ನು ಕೇಳಿಸ್ಕೊಂಡ್ರೆ ಸಾಕು, ಹೇಳ್ಕೊಂಡ್ರೆ ಸಾಕು, 21 ಬಾರಿ ಗಣಪತಿ ಅನುಗ್ರಹ ಉಂಟಾಗುತ್ತೆ. ಮನೆಯಲ್ಲಿದ್ದರೆ ಖಂಡಿತ ಮಾಡಬೇಕು. ಆಚಾರ ಮನೆಯಲ್ಲಿದ್ದಾಗ ಪೂರ್ಣವಾಗಿ, ದಾರಿಯಲ್ಲಿದ್ದಾಗ ಮಧ್ಯಮವಾಗಿ, ಎಲ್ಲೋ ಪರದೇಶದಲ್ಲಿ ಅನ್ಯತ್ರ ಇದ್ದಾಗ ಕಾಲು ಭಾಗ ಮಾಡಬೇಕು ಅಂತಿದೆ. ಹೀಗಾಗಿ ಇನ್ಯಾವುದೋ ಆರೋಗ್ಯ ಅನಾರೋಗ್ಯ ಹಾಳಾಗಿಬಿಟ್ಟಿದೆ, ಹಾಸ್ಪಿಟ್ಲಲ್ಲಿ ಇದ್ದೀನಿ ಎಂದಾಗಲೂ ವ್ರತ ಬಿಡದೆ ಮಾನಸಿಕವಾಗಿ ಮಾಡಿದರೆ ಅದು ಸಾಕು ಅಂತ ಹೇಳುತ್ತೆ ಧರ್ಮ. ಸಾಕಷ್ಟು ಆಪದ್ಧರ್ಮ ಅಂತ ಇವುಗಳಿಗೆಲ್ಲ ಹೆಸರು. ನಾವು ನಮ್ಮ ಸ್ಥಿತಿ ಬೇರೆಯವರು ನೋಡಿ ಓ ಇವ್ರ ಕೈಲಿ ಮಾಡೋಕ್ಕಾಗಲ್ಲ ಅಂತಲ್ಲ, ನಾವೇ ನಿರ್ಣಯ ಮಾಡೋದು. ನನ್ನ ಕೈಲಿ ಆಗುತ್ತಾ ಇಲ್ಲ ಶಕ್ತಿ ಅನ್ನೋದು ಬೇರೆಯವ್ರಿಗಿಂತ ಹೆಚ್ಚಾಗಿ ನನಗೆ ಚೆನ್ನಾಗಿ ಗೊತ್ತಿರುತ್ತೆ. ಹೀಗಾಗಿ ನನಗೆ ಮೋಸ ಮಾಡಿಕೊಳ್ಳೋದು ಹಾಗೆ ಪೂಜೆ ಮಾಡಿಬಿಟ್ರೆ ಅದು ಗಣಪತಿಗೆ ಹೋದ ಹಾಗೆ, ನನ್ನಲ್ಲೇ ಇದ್ದಾನಲ್ವ ದೇವರು. ಹೀಗಾಗಿ ಅವನಿಗೆ ಗೊತ್ತಿಲ್ಲದ ವಿಚಾರ ಏನಿದೆ? ಹೀಗಾಗಿ ನನ್ನ ಸಾಮರ್ಥ್ಯ ಏನು, ನನ್ನ ಶಕ್ತಿ ಏನು ಇದೆ ಅಂದಾಗ ಮಾಡಬೇಕು. ಆ ರೀತಿಯಲ್ಲಿ ಗಣಪತಿ ಪ್ರಾರ್ಥನೆ ಮಾಡಿಕೊಳ್ಳಿ, ಗಣಪತಿ ಅನುಗ್ರಹ ಉಂಟಾಗುತ್ತೆ.
ಸರಿ ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ರೆ ಈಗ ಸಂದೇಶಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಶ್ರೀಧರ್ ಅವರು ಮಂಡ್ಯದಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 30-5-1977, ಸಮಯ 4:15 ಸಂಜೆ. ಅವರ ಪ್ರಶ್ನೆ, ಆರೋಗ್ಯ ಸಮಸ್ಯೆ ಇದೆ, ಪರಿಹಾರ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳ.
ಶ್ರೀಧರ್ ಅವರ ಪ್ರಶ್ನೆ ಆರೋಗ್ಯ ಸಮಸ್ಯೆ ಇದೆ ಅಂತ ಕೇಳಿದ್ದಾರೆ, ನೋಡೋಣ. ನೋಡಿ, ಇದು ತುಲಾ ಲಗ್ನವಾಗಿದೆ. ಲಗ್ನದ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರ ನಿಮ್ಮ ಜಾತಕದಲ್ಲಿ ಅವನು ಸಪ್ತಮದಲ್ಲಿದ್ದಾನೆ, ಕುಜ ಬುಧರ ಜೊತೆಗೆ ವ್ಯಯಾಧಿಪತಿ ಜೊತೆಗೆ ಇರಲಿ. ಪ್ರಸ್ತುತ ನಿಮಗೆ ನಡೀತಾ ಇರತಕ್ಕಂಥದ್ದು ಬುಧ ದಶೆಯಲ್ಲಿ ಈಗ ಬುಧ ಭುಕ್ತಿ ನಡೀತಾ ಇದೆ. ನೋಡಿ, ವ್ಯಯಾಧಿಪತಿ ಕಾಲ ನಡೀತಾ ಇದೆ. ಆ ವ್ಯಯಾಧಿಪತಿ ನಿಮ್ಮ ಲಗ್ನವನ್ನು ನೋಡ್ತಾ ಇರತಕ್ಕಂಥದ್ದು ಇದು ಸ್ವಲ್ಪ ಬಾಧಕವಾಗಿದೆ. ಅಲ್ಲಿ ದಶಾನಾಥನೇ ಬಹಳ ಮುಖ್ಯ. ವ್ಯಯಾಧಿಪತಿ ಕಾಲದಲ್ಲಂತೂ ಇಲ್ಲ ವ್ಯಯ, ಇಲ್ಲ ಆರೋಗ್ಯ ಹಾನಿ, ಕಾಲಿನ ತೊಂದರೆಗಳು, ಈ ರೀತಿಯಲ್ಲಿ ತೊಂದರೆಗಳು ಉಂಟಾಗುವ ಲಕ್ಷಣ ಇದೆ. ಹೀಗಾಗಿ ಬುಧ ಶಾಂತಿ ನಿಶ್ಚಯವಾಗಿ ಮಾಡಿಸ್ಬೇಕು. ಬುಧಗ್ರಹ ಶಾಂತಿ ಮಾಡಿಸಿ, ಧನ್ವಂತರಿ ಹೋಮ ಮಾಡಿಸಿ, ಇದೆಲ್ಲ ಆರೋಗ್ಯವನ್ನು ಬಲಗೊಳಿಸುತ್ತೆ. ನಾವು ತಗೊಳ್ಳೋ ಮಾತ್ರೆ ಈ ಒಂದು ಮಂತ್ರ ಪ್ರಯೋಗದಿಂದಾಗಿ ಪುಷ್ಟಿದಾಯಕವಾಗುತ್ತೆ. ಅದು ಹೇಗೆ ಗೊತ್ತಿಲ್ಲ, ಅದರೊಳಗೆ ಅಡಕವಾಗಿದೆ, ಆ ಮಂತ್ರದಲ್ಲಿ ಆ ಶಕ್ತಿ ಇದೆ, ಅದು ನಂಬಿದ್ದೀವಿ. ಹಾಗಾಗಿ ಅದನ್ನು ಮಾಡಿಸೋದ್ರಿಂದ ನಿಮಗೆ ಖಂಡಿತ ಅನುಕೂಲ ಆಗುತ್ತೆ. ಜೊತೆಗೆ ನರಸಿಂಹ ಕವಚವನ್ನು ಕೇಳಿಸ್ಕೊಳ್ಳಿ ಪ್ರತಿ ದಿವಸ. ಇದರಿಂದ ಆರೋಗ್ಯ ಚೇತರಿಕೆ ಆಗುತ್ತೆ, ಗಾಬರಿ ಮಾಡ್ಕೋಬೇಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಲಕ್ಷ್ಮಿ ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 1-6-1994, ಸಮಯ 3:15 ಮಧ್ಯಾಹ್ನ. ಅವರ ಪ್ರಶ್ನೆ, ಮದುವೆ ಯಾವಾಗತ್ತೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಲಕ್ಷ್ಮಿಯವರ ಪ್ರಶ್ನೆ ವಿವಾಹಕ್ಕೆ ಸಂಬಂಧಿಸಿದೆ ಅಲ್ವಾ, ಜಾತಕ ನೋಡೋಣ.
ನೋಡಿ, ತಮ್ಮದು ಕನ್ಯಾ ಲಗ್ನವಾಗಿದೆ. ಲಗ್ನದಿಂದ ಸಪ್ತಮಾಧಿಪತಿ ದ್ವಿತೀಯದಲ್ಲಿ ರಾಹುಯುಕ್ತನಾಗಿದ್ದಾನೆ. ಗುರು ಚಾಂಡಾಲ ದೋಷ ಅಂತ ಕರೀತಾರೆ ಇದನ್ನು. ಇದಕ್ಕೆ ಶಾಂತಿ ಮಾಡಿಸ್ಬೇಕಾಗುತ್ತೆ, ಮಾಡಿಸ್ಬೇಕು. ಅಷ್ಟಮದಲ್ಲಿ ಕೇತು ಇರ್ತಕ್ಕಂಥದ್ದು, ಅದು ಕೂಡ ಶಾಂತಿ ಬೇಕು. ಹೀಗಾಗಿ ಗುರುಚಾಂಡಾಲ ದೋಷ ನಿವಾರಣೆ ಮತ್ತು ಕೇತು ಗ್ರಹ ಶಾಂತಿ ಇಷ್ಟನ್ನು ಮಾಡಿಸಬೇಕಾಗುತ್ತೆ. ಅಲ್ಲಿ ಕುಜನೂ ಇದ್ದಾನೆ ಅಷ್ಟಮದಲ್ಲಿ, ಇರಲಿ. ಪಾಪೋಪಿ ಸ್ವಗ್ರಹಂ ಗತಃ ಶುಭಗ್ರಹ ಅಂತೇಳಿದೆ, ಅದರದ್ದೇನು ಬಾಧೆ ಇಲ್ಲ. ಪ್ರಸ್ತುತ ಈಗ ರಾಹುವಿನ ಭುಕ್ತಿಯೇ ನಡೀತಾ ಇದೆ. ನಿಮಗೆ 27/6 ಜೂನ್ ನಂತರ ಇನ್ನೂ ಒಂದು ವರ್ಷ ಆದ ನಂತರದಲ್ಲಿ ವಿವಾಹ ಕಾಲ ಅನ್ನೋದನ್ನು ಸೂಚಿಸ್ತಾ ಇದೆ. ಆದರೆ ಗುರುಬಲದಿಂದಾಗಿ ನಿಮಗೆ ಈಗ ಕಾಲ ಇದೆ. ವಿವಾಹ ಕಾಲ ಯಾವಾಗ ಅಂದರೆ ಒಂದು ರಾಶಿ ಮಾರ್ಗ ಇದೆ, ಆ ದಾರಿಯಲ್ಲಿ ಈ ದಾರಿಯಲ್ಲಿ ಸಿಗುತ್ತೆ, ಈ ದಾರಿಯಲ್ಲಿ ಇಲ್ಲಾಂದರೆ ಇನ್ನೊಂದು ದಾರಿ, ಈ ಥರದ್ದಿದೆ ಅವಕಾಶಗಳು. ಅಲ್ಲಿ ಕಲತ್ರ ಸಂಸ್ಥಸ್ಯ ಕಲತ್ರ ದೃಷ್ಟೇರ್ ದಶಾಗಮೇವಾಥ ಕಲತ್ರ ಪಸ್ಯ ತತ್ರ ಕಲತ್ರ ಲಾಭ ಅಂತ. ಮತ್ತು ಶುಕ್ರಸ್ಥಪೋವಾ ತನುನಾಥಭಾಂಶ ತ್ರಿಕೋಣಮಾಯಾತಿ ತದಾ ವಿವಾಹ ಅಂತ ಹೀಗೆ ಹಲವು ಮಾರ್ಗ ಇದ್ದಾವೆ. ಆ ಮಾರ್ಗದಲ್ಲಿ ಒಂದು ಮಾರ್ಗ ಈಗ ಗುರುಬಲ ಇರ್ತಕ್ಕಂಥದ್ದು ಕೂಡ ಆಗಿದೆ. ಹೀಗಾಗಿ ಅದರಿಂದ ನಿಮಗೆ ಅನುಕೂಲ ಉಂಟಾಗುವ ಸಾಧ್ಯತೆ ಖಂಡಿತ ಇದೆ. ಮತ್ತು ಅಕ್ಟೋಬರಲ್ಲಿ ಸಪ್ತಮಾಧಿಪತಿ ಲಾಭಕ್ಕೆ ಬಂದಾಗಲೂ ಅನುಕೂಲ ಆಗುತ್ತೆ ರೀ, ಆತಂಕ ಬೇಡ. ಈ ಶಾಂತಿ, ಗುರು ರಾಹು ಶಾಂತಿ ಜೊತೆಗೆ ಕೇತು ಶಾಂತಿ ಇಷ್ಟನ್ನು ಮಾಡಿಸಿ ದಾರಿ ಸುಲಭ ಆಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ರಮೇಶ್ ಅವರು ಬೆಂಗಳೂರಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 26/6/1967, ಸಮಯ 7 ಗಂಟೆ ಬೆಳಗ್ಗೆ. ಅವರ ಪ್ರಶ್ನೆ, ಆರೋಗ್ಯ ಸಮಸ್ಯೆ ಇದೆ, ಪರಿಹಾರ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ರಮೇಶ್ ಅವರ ಪ್ರಶ್ನೆ ಅದು ಆರೋಗ್ಯಕ್ಕೆ ಸಂಬಂಧಿಸಿದೆ ಅಲ್ವಾ? ಜಾತಕ ನೋಡೋಣ. ನೋಡಿ, ತಮ್ಮದು ಮಿಥುನ ಲಗ್ನ, ಲಗ್ನದಲ್ಲಿ ಬುಧ ಇದ್ದಾನೆ, ರವಿಯ ಯುಕ್ತನಾಗಿ, ಮೌಢ್ಯತೆಯೂ ಇಲ್ಲ, ಆತಂಕ ಮಾಡ್ಕೋಬೇಡಿ. ಈಗ ಪ್ರಸ್ತುತ ಶುಕ್ರದಶೆಯಲ್ಲಿ ತಮಗೆ ಕೇತು ಭುಕ್ತಿ ನಡೀತಾ ಇದೆ. ಇದು ಶುಕ್ರಾದಿತ್ಯ ಸಂಧಿ ಸಂಧಿ ಕಾಲ, ಹೀಗಾಗಿ ತೊಂದರೆ ಆಗ್ತಾ ಇದೆ. ಶೀಘ್ರದಲ್ಲಿ ಆಷಾಢ ಮಾಸ ಅದು ಇದು ತಲೆಯಲ್ಲಿ ಬೇಡ, ಶೀಘ್ರದಲ್ಲಿ ಶುಕ್ರಾದಿತ್ಯ ಸಂಧಿಶಾಂತಿ ಮಾಡಿಸಿ, ಆರೋಗ್ಯ ಸರಿ ಹೋಗುತ್ತೆ. ಅಷ್ಟೇ ಸರಳವಾಗಿದೆ. ಆ ಪರಿಹಾರ ಮಾಡಿದ ಕೂಡಲೇ ಆರೋಗ್ಯದಲ್ಲಿ ಒಂದು ಬಲ ಬಂದ್ಬಿಡುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ನಿತ್ಯ ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 25/4/1997, ಸಮಯ 5 ಗಂಟೆ 29 ನಿಮಿಷ ಸಂಜೆ. ಅವರ ಪ್ರಶ್ನೆ, ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ನಿತ್ಯ ಅವರ ಪ್ರಶ್ನೆ ಅದು ವಿವಾಹಕ್ಕೆ ಸಂಬಂಧಿಸಿದೆ ಅಲ್ವಾ? ನೋಡೋಣ. ನೋಡಿ, ತಮ್ಮದು ಕನ್ಯಾ ಲಗ್ನವಾಗಿದೆ. ಲಗ್ನದಿಂದ ಸಪ್ತಮ ಸ್ಥಾನದ ಅಧಿಪತಿ ಗುರು ಬಲಹೀನ ನೀಚ ಸ್ಥಾನದಲ್ಲಿದ್ದಾನೆ. ಗ್ರಹ ಬಲ ದುರ್ಬಲವಾಗಿದ್ದಾಗ ಆಗ ಶಾಂತಿ ಬೇಕು. ಮತ್ತು ಶನಿ ಕೇತು ಇದ್ದರೆ ಅದು ಕೂಡ ಸ್ವಲ್ಪ ಮಾರಕ. ಶನೈಶ್ಚರ ಸಪ್ತಮದಲ್ಲಿದ್ದರೆ ಸ್ವಲ್ಪ ತೊಂದರೆ ಅಧಿಕ ಅಂತ ಶಾಸ್ತ್ರಗಳು ಹೇಳುತ್ತವೆ, ಸಾರುತ್ತೆ. ಹೀಗಾಗಿ ಗುರು, ಶನೈಶ್ಚರ ಮತ್ತು ಕೇತು ಈಗ ಮತ್ತು ಕುಜನೂ ವ್ಯಯದಲ್ಲಿದ್ದಾನೆ. ಗ್ರಹಶಾಂತಿ ಬೇಕು. ಎಲ್ಲ ಗ್ರಹಗಳಿಗೆ ಒಂದು ದೀರ್ಘದಂಡ ನಮಸ್ಕಾರ ಮಾಡಿಬಿಡಿ, ಯಾವುದೇ ರೀತಿಯ ಆಪತ್ತು ಬರದೇ ಇರಲಿ ಅಂತ ಮಾನಸಿಕವಾಗಿ ಒಂದು ದೃಢವಾದ ಸ್ಥಿರವಾದ ಮನಸ್ಸಿನಿಂದ ಗ್ರಹಶಾಂತಿ ಮಾಡಿಸಿ, ಅದರಿಂದ ನಿಮಗೆ ಅನುಕೂಲ ಉಂಟಾಗುತ್ತೆ, ಆತಂಕ ಬೇಡ.
ನಿಮಗೆ 26 ಜುಲೈ ನಂತರದಲ್ಲಿ ಅವಕಾಶ ಇದೆ ವಿವಾಹಕ್ಕೆ. ಹೀಗಾಗಿ ಮುಂದಿನ ವರ್ಷ ಜುಲೈನಲ್ಲಿ ಖಂಡಿತ ಇದೆ. ಅಷ್ಟರೊಳಗೆ ಈ ಗ್ರಹಶಾಂತಿಯನ್ನು ಶ್ರದ್ಧೆಯಿಂದ ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಮೋನಿಕಾ ಅವರು ಮೈಸೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 2-11-2000, ಸಮಯ 5:30 ಬೆಳಗ್ಗೆ. ಅವರ ಪ್ರಶ್ನೆ, ಆರೋಗ್ಯ ಸಮಸ್ಯೆ ಇದೆ, ಪರಿಹಾರ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಮೋನಿಕಾ ಅವರ ಪ್ರಶ್ನೆ ಆರೋಗ್ಯಕ್ಕೆ ಸಂಬಂಧಿಸಿದಲ್ವಾ? ಜಾತಕ ನೋಡೋಣ. ನೋಡಿ, ತಮ್ಮದು ತುಲಾ ಲಗ್ನವಾಗಿದ್ದೆ, ಲಗ್ನಾಧಿಪತಿ ದ್ವಿತೀಯದಲ್ಲಿದ್ದಾನೆ. ಪ್ರಸ್ತುತ ನಿಮಗೆ ನಡೀತಾ ಇರತಕ್ಕಂಥದ್ದು ಕುಜದಶೆಯಲ್ಲಿ ಈಗ ಕುಜನ ಭುಕ್ತಿ ನಡೀತಾ ಇದೆ. ಕುಜ ವ್ಯಯದಲ್ಲಿದ್ದಾನೆ. ವ್ಯಯಸ್ಥಾನದಲ್ಲಿರ್ತಕ್ಕಂಥ ಗ್ರಹದ ಕಾಲದಲ್ಲೂ ನಮಗೆ ಸ್ವಲ್ಪ ತೊಡಕುಂಟಾಗುತ್ತೆ. ನರಸಿಂಹ ಪ್ರಾರ್ಥನೆ ಮಾಡ್ಕೋಬೇಕು. ನರಸಿಂಹ ಸನ್ನಿಧಾನ ಹತ್ತಿರದಲ್ಲಿದ್ದರೆ, ಅಲ್ಲಿ ಮೈಸೂರಿನಲ್ಲಿದೆಯಲ್ಲ ಯೋಗ ನರಸಿಂಹ ಅಂತ ಒಂದು ಬಹಳ ವಿಶೇಷವಾದ ಒಂದು ಕ್ಷೇತ್ರ. ಅಲ್ಲಿ ನೀವು ನೋಡಿ ಪ್ರತಿ ಬುಧವಾರ ಬುಧವಾರ ಒಂದು ಅಲ್ಲಿ ಅಭಿಷೇಕವನ್ನು ಮಾಡಿಸಿ, ಆ ತೀರ್ಥ ಪ್ರೋಕ್ಷಣೆ, ಆ ತೀರ್ಥ ಸೇವನೆ ಮಾಡಿ, ನರಸಿಂಹ ಕವಚವನ್ನು ಕೇಳಿಸ್ಕೊಳ್ಳಿ. ಇದು ತುಂಬ ಸಹಾಯವಾಗುತ್ತೆ. ಮಾಡಿ ನೋಡಿ. ನೀವು ಪ್ರತಿ ಬುಧವಾರ ಮಾಡಿ, 12 ಬುಧವಾರ ತಪ್ಪದೇ ಮಾಡಿ, ಅನುಕೂಲ ಆಗುತ್ತೆ. ಗಾಬರಿ ಬೇಡ, ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಈ ದಿನ 12 ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ವೃಷಭ ರಾಶಿಯಲ್ಲಿ ಶುಕ್ರ ಇರ್ತಕ್ಕಂಥದ್ದು, ಮಿಥುನ ರಾಶಿಯಲ್ಲಿ ಅಲ್ಲಿ ರವಿ ಗುರು ಯುತಿಯನ್ನು ನೋಡ್ತಾ ಇದ್ದೀವಿ, ಬುಧ ಇರ್ತಕ್ಕಂಥ ಕಟಕ ರಾಶಿಯಲ್ಲಿ, ಇನ್ನು ಕುಜ ಮತ್ತು ಕೇತುಗಳ ಯುತಿಯನ್ನು ನೋಡ್ತಾ ಇದ್ದೀವಿ ಸಿಂಹರಾಶಿಯಲ್ಲಿ. ಈ ದಿವಸ ಅಷ್ಟಮದಲ್ಲಿ, ಅಂದರೆ ಮೇಷದಿಂದ ಅಷ್ಟಮದಲ್ಲಿ ವೃಶ್ಚಿಕದಲ್ಲಿ ಈ ದಿವಸ ಮಾಂದಿ ಉದಯಾಗಿದೆ. ಇನ್ನು ರಾಹು ಚಂದ್ರರ ಯುತಿಯನ್ನು ನೋಡ್ತಾ ಇದ್ದೀವಿ, ಅದು ಕುಂಭರಾಶಿಯಲ್ಲಿ, ಮೀನರಾಶಿಯಲ್ಲಿ ಶನೈಶ್ಚರನಿದ್ದಾನೆ. ಹೀಗಿರುವಾಗ 12 ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಸ್ವಲ್ಪ ಅಸಮಾಧಾನ, ಸ್ತ್ರೀಯರಿಗೆ ಲಾಭದ ದಿನ, ಮತ್ತು ಈ ದಿವಸ ಬಂಧುಗಳಿಂದ ಲಾಭ, ವಿದೇಶ ವಹಿವಾಟಿನ ಲಾಭ ಮತ್ತು ಔಷಧ ವ್ಯಾಪಾರದಲ್ಲಿ ಲಾಭ, ಹೀಗೆ ಅನೇಕ ಬಗೆಗಳಲ್ಲಿ ಲಾಭವನ್ನು ಕಾಣ್ತಕ್ಕಂಥ ದಿವಸವಾಗಿದೆ. ನಷ್ಟವೂ ಇದೆ. ಲಾಭ ನಷ್ಟ ಎರಡೂ ಜೊತೆ ಜೊತೆಗೆ ಈ ದಿವಸ ಸಾಗುತ್ತೆ. ಅಷ್ಟಮದ ಮಾಂದಿ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು, ವ್ಯಥೆಯನ್ನು, ದುಃಖದ ವಾತಾವರಣವನ್ನು ಉಂಟು ಮಾಡುತ್ತೆ. ಹೀಗಾಗಿ ಬಹಳ ಎಚ್ಚರಿಕೆ ಬೇಕು. ಉಳಿದ ಹಾಗೆ ಈ ದಿವಸ ಬಂಧುಗಳಿಂದ ಸಹಕಾರ ತುಂಬ ಚೆನ್ನಾಗಿರ್ತದೆ. ಇನ್ನು ಕೃಷಿಕರಿಗೆ ಹೆಚ್ಚಿನ ಅನುಕೂಲ ಸೂಚಿಸ್ತಾ ಇದೆ. ಮಕ್ಕಳಿಂದಲೂ ನಿಮಗೆ ಸಹಾಯ ಸಹಕಾರ ಸಿಗ್ತಕ್ಕಂತಹ ಸಾಧ್ಯತೆ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಸುಬ್ರಹ್ಮಣ್ಯ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ವೃತ್ತಿಯಲ್ಲಿ ಈ ದಿವಸ ಸ್ತ್ರೀಯರಿಗೆ ಸ್ವಲ್ಪ ಮನೋವ್ಯಥೆ ಉಂಟಾಗುತ್ತೆ. ಅಸಮಾಧಾನದ ಒಂದು ಲಕ್ಷಣ ಸೂಚಿಸ್ತಾ ಇದೆ. ಕೆಲಸದಲ್ಲಿ ಇರ್ತೀರಾ, ಆದರೆ ಮನಸ್ಸಿರಲ್ಲ ಅಲ್ಲಿ. ದೇಹ ಇರ್ತದೆ, ಮನಸ್ಸೆಲ್ಲೋ ಒಂದು ಚಿಂತೆಗೆ ಗ್ರಾಸವಾಗಿಬಿಟ್ಟಿರುತ್ತೆ. ಆ ರೀತಿಯ ಒಂದು ಲಕ್ಷಣ ಈ ದಿವಸ. ಮತ್ತು ಈ ದಿವಸ ಅನ್ಯರ ಒಂದು ಏನು ಬಲೆಗೆ ಸಿಕ್ಕಾಕೊಂಡ್ಬಿಡ್ತಕ್ಕಂಥದ್ದು, ಇನ್ನೊಬ್ಬರ ಹಿಡಿತದಲ್ಲಿ ಇದನ್ನು ಬಂಧನ ಅಂತೀವಲ್ಲ, ಬಂಧನ ಭೀತಿ, ಆ ರೀತಿಯಲ್ಲಿ ಒಂದು ಲಕ್ಷಣ ಇದೆ. ಹುಷಾರು, ಎಚ್ಚರವಾಗಿರಿ. ಕೆಲಸ ಕಾರ್ಯಗಳಲ್ಲಂತೂ ಎಚ್ಚರಿಕೆ ಬೇಕು. ಈ ದಿವಸ ಆರೋಗ್ಯದಲ್ಲಿ ತೊಂದರೆ ಇಲ್ಲ. ಸಂಗಾತಿಯ ವಿಚಾರದಲ್ಲೂ ಅಷ್ಟೇ ಮನಸ್ತಾಪ, ಇನ್ನೇನು ಬೇಡದ ಒಂದು ಆಲೋಚನೆಗಳು, ಅಪನಂಬಿಕೆ, ಈ ಥರದ ಒಂದು ಲಕ್ಷಣ ಇದೆ ಈ ದಿವಸ. ಹೀಗಾಗಿ ಬಹಳ ಜಾಗ್ರತೆ ಬೇಕು. ಉಳಿದ ಹಾಗೆ ಈ ದಿವಸ ಶಿಕ್ಷಣ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ಬ್ಯಾಂಕುಗಳಲ್ಲಿ ಕೆಲಸ ಮಾಡೋರಿಗೆ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ದುರ್ಗಾ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಮಾಡಿಸಿ, ಪಂಚಾಮೃತ ಸೇವೆ ಮಾಡಿಸಬಹುದು. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ದಿವಸ ಆರೋಗ್ಯದಲ್ಲಿ ಏರುಪೇರು ಇದೆ. ಸ್ವಲ್ಪ ಮಟ್ಟಿಗೆ ಸಾಲದ ಒಂದು ಭಯ, ಭೀತಿ ನಿಮ್ಮನ್ನು ಕಾಡ್ತಾ ಇದೆ, ಹುಷಾರು. ಮತ್ತು ಈ ದಿವಸ ತಂದೆ ಮಕ್ಕಳಲ್ಲಿ, ತಾಯಿ ಮಕ್ಕಳಲ್ಲಿ ಸ್ವಲ್ಪ ಮನಸ್ತಾಪಗಳು ಬರ್ತಕ್ಕಂತಹ ಸಾಧ್ಯತೆ ಸೂಚಿಸ್ತಾ ಇದೆ. ಉಳಿದ ಹಾಗೆ ಕೆಲಸ ಕಾರ್ಯಗಳಲ್ಲಿ ಏನೂ ಬಾಧೆ ಇಲ್ಲ, ಅನುಕೂಲದ ವಾತಾವರಣ ಇದೆ. ಈ ದಿವಸ ಮಾತಿನ ಕೌಶಲ್ಯ ಚೆನ್ನಾಗಿರ್ತದೆ. ಮಾತಾಡಿ ಕ್ಲಿಷ್ಟವಾದದ್ದನ್ನು ಸಂದರ್ಭವನ್ನು ದಾಟ್ತೀರ ಮಾತಿನ ಜಾಣ್ಮೆಯಿಂದ. ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿದೆ. ಪ್ರಾರ್ಥನೆಗೆ ದಿವಸ ನರಸಿಂಹ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲಗಳು, ಸಮಾಧಾನ, ಸೌಖ್ಯ ಕಾಣಲಿಕ್ಕೆ ಅವಕಾಶ ಇದೆ. ಹಣಕಾಸಿನ ಸಹಾಯ ಉಂಟಾಗುತ್ತೆ ಮುಖ್ಯವಾಗಿ. ಇನ್ನು ಈ ದಿವಸ ಸ್ತ್ರೀಯರಿಗೆ ಆರೋಗ್ಯ ಏರುಪೇರು ಸೂಚಿಸ್ತಾ ಇದೆ. ಮತ್ತು ಸ್ವಲ್ಪ ಮಟ್ಟಿಗೆ ಅವಮಾನ, ಇನ್ಯಾನು ಬೇಡದ ಒಂದು ಸಂದರ್ಭಗಳಲ್ಲಿ ನೀವು ಮೂಗು ತೂರಿಸ್ಕೊಂಡು ಹೋಗಿ ಸಮಸ್ಯೆ ಮಾಡ್ಕೊಳ್ತಕ್ಕಂತಹ ಸಾಧ್ಯತೆ. ಹೀಗಾಗಿ ಚರ್ಚೆ ವಾದಗಳಿಂದ ದೂರ ಇದ್ಬಿಡೋದು ಬಹಳ ಒಳ್ಳೆಯದು. ಬುದ್ಧಿ ಮಂಕಾಗಿರ್ತದೆ ದಿವಸ. ಮಕ್ಕಳ ವಿಚಾರದಲ್ಲೂ ಅಷ್ಟೇ ಸ್ವಲ್ಪ ಕಿರಿಕಿರಿ ಉಂಟಾಗುತ್ತೆ. ತಾಯಿ ಮಕ್ಕಳಲ್ಲಿ ಅಸಮಾಧಾನ ಸೂಚಿಸ್ತಾ ಇದೆ. ಲಲಿತಾ ಸಹಸ್ರನಾಮ ಹೇಳಿಕೊಂಡ್ರೆ ತುಂಬ ಒಳ್ಳೆಯದು. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲಗಳಿದ್ದಾವೆ ಈ ದಿವಸ. ಅದರಲ್ಲೂ ಕಲಾವಿದರಿಗೆ ತುಂಬ ಚೆನ್ನಾಗಿದೆ. ಆರ್ಟ್ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಅಂತ ತುಂಬ ಚೆನ್ನಾಗಿದೆ. ಇನ್ನು ಈ ದಿವಸ ಪ್ರಯಾಣದಲ್ಲಿ ಸ್ವಲ್ಪ ಅಸಮಾಧಾನ ಇದೆ. ಈ ಕೃಷಿಕರಿಗೆ ಸ್ವಲ್ಪ ವಿಷಜಂತುಗಳ ಭಯ, ನೀರಿನ ಒಂದು ಪ್ರಮಾದಗಳು ಈ ಥರದ್ದು ಒಂದು ಇದೆ. ಹೀಗಾಗಿ ಹುಷಾರು. ಸಂಗಾತಿಯಲ್ಲೂ ಅಷ್ಟೇ ಸ್ವಲ್ಪ ಮನಸ್ಸಿಗೆ ಬೇಸರ ಆಗ್ತಕ್ಕಂಥದ್ದು, ವ್ಯಥೆ, ಲಾಸ್, ನಷ್ಟ, ಈ ರೀತಿಯಲ್ಲಿ ಸ್ವಲ್ಪ ಈ ದಿವಸ ನಿಮಗೆ ಕಿರಿಕಿರಿ ಉಂಟಾಗುತ್ತೆ. ಕೆಲಸದ ಮಟ್ಟಿಗೆ ಮಾತ್ರ ಚೆನ್ನಾಗಿದೆ, ಉಳಿದ ಹಾಗೆ ಸ್ವಲ್ಪ ಮಾನಸಿಕವಾಗಿ ಪೆಟ್ಟು ಬೀಳುತ್ತೆ. ಇದಕ್ಕೆ ನೀವು ಈಶ್ವರನಿಗೆ ಕ್ಷೀರಾಭಿಷೇಕ ಮಾಡಿಸಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ಉನ್ನತಿಯನ್ನು ಕಾಣಬಹುದು. ಉತ್ಕೃಷ್ಟವಾದ ದಿವಸ. ಮರ್ಯಾದೆ, ಪ್ರಶಂಸೆಗಳು ಸಿಗ್ತಕ್ಕಂಥದ್ದು, ಗೌರವ ಸಿಗ್ತಕ್ಕಂತಹ ಸಾಧ್ಯತೆ ಚೆನ್ನಾಗಿದೆ. ಇನ್ನು ಉಳಿದ ಹಾಗೆ ದಿವಸ ಸ್ವಲ್ಪ ಗಂಟಲು ವಿಚಾರದಲ್ಲಿ ಗಂಟಲ ಬಾಧೆ, ಥ್ರೋಟ್ ಇನ್ಫೆಕ್ಷನ್ ಈ ಥರದ್ದಿದೆ, ಹುಷಾರು. ಮತ್ತು ಸ್ವಲ್ಪ ಭಯದ ವಾತಾವರಣ ಸೂಚಿಸ್ತಾ ಇದೆ. ಅಂಜಿಕೆ, ಶತ್ರುಗಳ ಬಾಧೆ, ಶತ್ರುಗಳಿಂದ ಭಯ. ಸ್ತ್ರೀಯರಿಗಂತೂ ನಿಮಗೆ ಇರುವ ವಾತಾವರಣವೇ ಸ್ವಲ್ಪ ಭಯ, ಆತಂಕವನ್ನು ಸೃಷ್ಟಿಸ್ತಕ್ಕಂಥದ್ದಾಗಿದೆ. ಸಾಲ ವಿಚಾರದಲ್ಲೂ ಸ್ವಲ್ಪ ಹುಷಾರಾಗಿರಿ. ಶತ್ರು ಸಾಲ ಎರಡು ವಿಚಾರದಲ್ಲಿ ಬಹಳ ಎಚ್ಚರಿಕೆ ಬೇಕು. ತಪ್ಪದೇ ನೀವು ಕೂಡ ನರಸಿಂಹ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸೋದು ತುಂಬ ತುಂಬ ಒಳ್ಳೆಯದು. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ವೃತ್ತಿಯಲ್ಲಿ ಈ ದಿವಸ ಹೆಚ್ಚಿನ ಅನುಕೂಲ, ಜಾಣ್ಮೆಯಿಂದ ಕಾರ್ಯನಿರ್ವಹಣೆ ಮಾಡೋದು ಇದೆಲ್ಲ ಚೆನ್ನಾಗಿದೆ. ಶಿಕ್ಷಣ ಕ್ಷೇತ್ರದವರಿಗೆ ತುಂಬ ಚೆನ್ನಾಗಿದೆ. ಈ ದಿವಸ ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರಾ ಮತ್ತು ಹಣಕಾಸಿನ ವ್ಯತ್ಯಾಸ ಸೂಚಿಸ್ತಾ ಇದೆ. ಸ್ವಲ್ಪ ಹುಷಾರಾಗಿರಿ. ಮಾತು ಸ್ವಲ್ಪ ಕಡಿಮೆ ಆಡೋದು ಒಳ್ಳೆಯದು ಈ ದಿವಸ. ಸ್ತ್ರೀಯರಿಗೆ ಸ್ವಲ್ಪ ಉದರ ಸಂಬಂಧಿ ತೊಂದರೆಗಳನ್ನು ಸೂಚಿಸ್ತಾ ಇದೆ. ಮತ್ತು ಬುದ್ಧಿ ಸ್ವಲ್ಪ ಕೆಟ್ಟ ಆಲೋಚನೆಗಳು ಬಂದ್ಬಿಡುತ್ತೆ. ಬಹಳ ಸಡನ್ ಬೇಗ ಆ ಥರ ಡಿಸಿಷನ್ಸ್ ತೊಗೋಬೇಡಿ. ಸಮಾಧಾನವಾಗಿರಿ ಈ ದಿವಸ. ಹಿರಿಯರ ಸಲಹೆ ತಗೊಳ್ಳಿ. ಪ್ರಾರ್ಥನೆ ನೀವು ಕೂಡ ಲಲಿತಾ ಸಹಸ್ರನಾಮ ಹೇಳೋದು ತುಂಬ ಒಳ್ಳೆಯದು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ಒಂದು ಬಲ, ಶೌರ್ಯ, ಸಾಹಸ ಈ ಥರದ್ದಿದೆ. ಆದರೆ ಆರೋಗ್ಯದಲ್ಲಿ ಸ್ವಲ್ಪ ತಲೆ ಶಿರೋಬಾಧೆ ಸೂಚಿಸ್ತಾ ಇದೆ, ಹುಷಾರು. ಸ್ತ್ರೀಯರಿಗೆ ಪ್ರಯಾಣದಲ್ಲಿ ತೊಂದರೆ ಸೂಚಿಸ್ತಾ ಇದೆ, ಎಚ್ಚರಿಕೆ ಬೇಕು. ಇನ್ನು ಕೃಷಿ ಚಟುವಟಿಕೆಯಲ್ಲಿರ್ತಕ್ಕಂಥವ್ರಿಗೂ ಸ್ವಲ್ಪ ತೊಂದರೆ. ದಿನಸಿ ವ್ಯಾಪಾರಿಗಳಿಗೆ ಸ್ವಲ್ಪ ಮೋಸದ ಸಾಧ್ಯತೆ ಸೂಚಿಸ್ತಾ ಇದೆ. ವ್ಯಾಪಾರ ಮಾಡುವ ಸ್ಥಳದಲ್ಲಿ ಸ್ವಲ್ಪ ಹುಷಾರಾಗಿರಿ. ಡೈರಿ ಪ್ರಾಡಕ್ಟಲ್ಲಿರ್ತಕ್ಕಂಥವರು ಸ್ವಲ್ಪ ಹುಷಾರಾಗಿರಬೇಕು. ಉಳಿದ ಹಾಗೆ ಸಂಗಾತಿಯಿಂದ ತುಂಬ ಸಾಮರಸ್ಯದ ಜೀವನ ಈ ದಿವಸ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಸ್ವಲ್ಪ ಅಕ್ಕಿ, ಅಮ್ಮನವರ ಸನ್ನಿಧಾನಕ್ಕೆ ಅಕ್ಕಿ ದಾನ ಮಾಡಿದ್ರೆ ಒಳ್ಳೆಯದು. ಇನ್ನು ಧನುರಾಶಿ. ಧನುರಾಶಿಯವರಿಗೆ ದಿವಸ ಅತಿಯಾದ ವ್ಯಯ ಸೂಚಿಸ್ತಾ ಇದೆ. ಹೆಚ್ಚಿನ ಅಲದಾಟ ಸೂಚಿಸ್ತಾ ಇದೆ. ಪತನ ಆಗ್ತಕ್ಕಂಥದ್ದು, ಯಾವುದೋ ಒಂದು ಕೆಲಸ ಕಾರ್ಯಗಳಲ್ಲಿ ಚ್ಯುತಿ ಬಂದ್ಬಿಡ್ತಕ್ಕಂಥ ಇದನ್ನು ಸೂಚಿಸ್ತಾ ಇದೆ. ಹುಷಾರಾಗಿರಿ. ಇನ್ನು ಈ ದಿವಸ ಸ್ವಲ್ಪ ಭಯ ಇದೆ, ಆತಂಕವೂ ಇದೆ. ಸ್ವಲ್ಪ ಕೆಟ್ಟ ಸಲಹೆಗಳು ಸಿಕ್ಬಿಡುತ್ತೆ. ಯಾರ್ದೋ ಮಾತು ಕೇಳ್ಕೊಂಬಿಟ್ಟು ಪಾಪ ನೀವು ಹಾದಿ ತಪ್ಪು ಬಿಡ್ತೀರಾ, ಆ ರೀತಿಯ ಒಂದು ಸಾಧ್ಯತೆ ಇದೆ. ಹುಷಾರು. ನೀವು ಆಲೋಚನೆ ಮಾಡಿ. ಸಂಗಾತಿಯ ಸಲಹೆ ತಗೊಳ್ಳೋದು ತುಂಬ ಒಳ್ಳೆಯದು. ಸಂಗಾತಿಯಿಂದ ಸಾಮರಸ್ಯ ಇತ್ಯಾದಿ ಅನುಕೂಲ ಇದೆ. ಪ್ರಾರ್ಥನೆಗೆ ಈ ದಿವಸ ನೀವು ಆಂಜನೇಯನ ಸ್ಮರಣೆ ಮಾಡಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ದಿವಸ ಲಾಭದಾಯಕವಾಗಿದೆ. ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. ಮಕ್ಕಳಿಂದ ತುಂಬ ಸಹಾಯ ಚೆನ್ನಾಗಿರ್ತದೆ. ಮಕ್ಕಳ ವಿದ್ಯಾಭ್ಯಾಸ, ಅವರ ಏಳಿಗೆ, ಅದನ್ನು ಕಂಡೇ ಸಮಾಧಾನ, ಆ ಥರದ್ದೊಂದು ಲಕ್ಷಣ ಇದೆ ದಿವಸ. ಇನ್ನು ಕುಟುಂಬದಲ್ಲಿ ನೋಡಿ, ಸ್ತ್ರೀಯರಿಗೆ ಸ್ವಲ್ಪ ಅಪವಾದ, ಘರ್ಷಣೆ, ಮಾತಿನ ಒಂದು ಜಗಳಗಳು ಇದು ಇದೆ. ಆಹಾರದಲ್ಲಿ ತೊಡಕು ಆಗೋ ಸಾಧ್ಯತೆ ಇದೆ. ಏನೋ ಒಂದು ಫುಡ್ ಪಾಯ್ಸನ್ ಅಂತೀವಲ್ಲ, ಆ ಥರದ್ದು ಒಂದು ಲಕ್ಷಣ ಇದೆ. ನೀರು ಅಷ್ಟೇ, ನೀರು, ಜ್ಯೂಸು ಮತ್ತೊಂದು ಬಹಳ ಎಚ್ಚರಿಕೆ ಬೇಕು. ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ತಪ್ಪದೆ ಮಾಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಆರೋಗ್ಯ ವ್ಯತ್ಯಾಸ ಇದೆ. ಮುಖ್ಯವಾಗಿ ಮನಸ್ಸು ಕದಡಿ ಹೋಗುತ್ತೆ ಈ ದಿವಸ. ಮನಸ್ಸಲ್ಲಿ ಒಂಥರ ರಾಡಿಯಾಗುತ್ತೆ. ಆಲೋಚನೆಗಳ ಸುಳಿ ಸಿಕ್ಕಾಕೊಳ್ತೀರ. ಕೆಲಸ ಕಾರ್ಯಗಳದ್ದು ಅಷ್ಟೇ ಸ್ವಲ್ಪ ಒತ್ತಡ, ಹಿನ್ನಡೆ, ಸ್ವಲ್ಪ ಅಸಮಾಧಾನ, ವಿರೋಧಗಳು ಬರ್ತಕ್ಕಂಥದ್ದು ಈ ಲಕ್ಷಣ ಸೂಚಿಸ್ತಾ ಇದೆ. ಆದರೆ ಸ್ನೇಹಿತರಿಂದ, ಬಂಧುಗಳಿಂದ, ತುಂಬ ಆತ್ಮೀಯರಿಂದ ತುಂಬ ಚೆನ್ನಾಗಿದೆ. ಉತ್ತಮವಾದ ಸಹಕಾರ, ಒಳ್ಳೆಯ ಪ್ರಯಾಣ, ಹಿತವಾದ ಪ್ರಯಾಣ ಸೂಚಿಸ್ತಾ ಇದೆ. ಎಲ್ಲೋ ಇಷ್ಟ ಬಂದ ಕಡೆ ಹೋಗ್ತಕ್ಕಂಥದ್ದು, ಅದಕ್ಕೆ ಬೇಕಾದ ಅನುಕೂಲಗಳು, ಪ್ರಕೃತಿ ಸಹಕಾರ, ಇದೆಲ್ಲ ತುಂಬ ಚೆನ್ನಾಗಿದೆ.
ಈ ದಿವಸ ಪ್ರಾರ್ಥನೆಗೆ ದಿವಸ ದುರ್ಗಾ ಕವಚ ಕೇಳಿಸ್ಕೊಳ್ಳಿ. ಮೀನರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ವಿಶೇಷವಾದ ಅನುಕೂಲಗಳಿದ್ದಾವೆ. ಉತ್ತಮರ ಸಹಕಾರ ಸಿಗುತ್ತೆ. ಬಂಧುಗಳ ಮಾರ್ಗದರ್ಶನ ಚೆನ್ನಾಗಿದೆ ಈ ದಿವಸ. ಸಹೋದರ ಸಹಕಾರ ತುಂಬ ಚೆನ್ನಾಗಿದೆ. ಆದರೆ ಸ್ತ್ರೀಯರಿಗೆ ಮಕ್ಕಳಿಂದ ಸ್ವಲ್ಪ ವ್ಯಥೆ, ನಷ್ಟ, ಅವರಿಂದಾಗಿ ಅಲದಾಟ, ಈ ಥರದ ಒಂದು ಲಕ್ಷಣ ಇದೆ. ಅದು ಸಾಕಾಗುತ್ತೆ, ಹೈರಾಣಾಗ್ಬಿಡ್ತೀರ. ಅದರ ಜೊತೆಗೆ ಈ ದಿವಸ ತಂದೆ ಮಕ್ಕಳಲ್ಲೂ ಸ್ವಲ್ಪ ಮನಸ್ತಾಪ, ಭಿನ್ನಾಭಿಪ್ರಾಯಗಳನ್ನು ಸೂಚಿಸ್ತಾ ಇದೆ. ಈ ದಿವಸ ನೀವು ಕೂಡ ಲಲಿತಾ ಸಹಸ್ರನಾಮ, ಶಿವಸಹಸ್ರನಾಮ ಎರಡೂ ಹೇಳೋದು ತುಂಬ ಒಳ್ಳೆಯದು, ಹೇಳ್ಕೊಳ್ಳಿ. ಈ ದಿವಸ 12 ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಓಂ ಶೂಲಪಾಣಿನೇ ನಮಃ, ಶಿವನ ಮಂತ್ರ, ಇದನ್ನು ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ 12 ರಾಶಿಗಳ ಫಲಾಫಲದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಹಾಗೆ ಸಂದೇಶ ಕಳಿಸಿದಂಥ ವೀಕ್ಷಕರಿಗೆ ಸಲಹೆ, ಸೂಚನೆ, ಪರಿಹಾರಗಳನ್ನು ಸೂಚಿಸಿದ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.